Cheque bounce law, two years jail, higher fines, faster action. This new cheque bounce law starting April one two thousand twenty five. Significant changes have been made to the cheque bounce laws in India under the Amendment Negotiable Instrument Act eighteen eighty one. ಭಾರತದಲ್ಲಿ ಚೆಕ್ ಎನ್ನುವುದು ಇನ್ನೂ ಹೆಚ್ಚು ಜನರು ಬಳಸುವಂತಹ ಪಾವತಿ ವಿಧಾನ. ವಿಶೇಷವಾಗಿ ವ್ಯಾಪಾರಸ್ಥರು, ಉದ್ಯಮಿಗಳು ಮತ್ತು ಹಲವಾರು ವ್ಯಕ್ತಿಗಳು ದೊಡ್ಡ ಮೊತ್ತದ ವ್ಯವಹಾರ ಮಾಡುವಾಗ ಚೆಕ್ಗಳನ್ನ ಬಳಸ್ತಾರೆ. ಆದರೆ ಹಲವಾರು ಬಾರಿ ಚೆಕ್ ಬೌನ್ಸ್ ಆಗುತ್ತೆ. ಅಂದ್ರೆ ಬ್ಯಾಂಕಿಗೆ ನೀಡಿದ ಚೆಕ್ನಲ್ಲಿ ಹಣವಿಲ್ಲದೆ ಹಿಂದಿರುಗುವುದು. ಇದರಿಂದ ಹಣ ಕೊಡುವ ವ್ಯಕ್ತಿಗೆ ನಷ್ಟ ಆಗುತ್ತೆ, ಮತ್ತೆ ಕಾನೂನು ಹೋರಾಟ ಕೂಡ ಆರಂಭ ಆಗುತ್ತೆ. ಇಂತಹ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಮತ್ತು ಹಣಕಾಸಿನ ಶಿಸ್ತನ್ನು ತರಲು ಸರ್ಕಾರ Negotiable Instrument Act eighteen eighty one ಕಾನೂನಿನಲ್ಲಿ ತಿದ್ದುಪಡಿ ಮಾಡಿ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಒಂದರಿಂದ ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಈ ನಿಯಮಗಳು ಕಠಿಣವಾಗಿದ್ದು ಜನರಲ್ಲಿ ಹೊಣೆಗಾರಿಕೆ ಹೆಚ್ಚಿಸುವುದು, ಮೋಸದವರನ್ನ ತಡೆ ಹಿಡಿಯುವುದು ಮತ್ತು ಬೇಗನೆ ನ್ಯಾಯ ದೊರಕಿಸುವುದು ಇದರ ಉದ್ದೇಶ. ಕಠಿಣ ಶಿಕ್ಷೆಗಳು ಶಿಕ್ಷೆಗಳು ಯಾವ ತರ ಇರುತ್ತೆ ಅಂತ ಹೇಳಿದ್ರೆ, ಚೆಕ್ ಬೌನ್ಸ್ ಮಾಡಿದವರಿಗೆ ಭಾರಿ ಹೊಡೆತ. ಹಳೆ ನಿಯಮದಲ್ಲಿ ಗರಿಷ್ಠ ಒಂದು ವರ್ಷ ಜೈಲಿತ್ತು, ದಂಡ ಬೌನ್ಸ್ ಆದಂತಹ ಚೆಕ್ ಮೊತ್ತದ ಹಣವನ್ನು ನೀಡಬೇಕಾಗಿತ್ತು. ಆದರೆ ಈವಾಗಿನ ಹೊಸ ನಿಯಮದ ಪ್ರಕಾರ ಗರಿಷ್ಠ ಎರಡು ವರ್ಷ ಜೈಲು, ದಂಡದ ಮೊತ್ತ ಬೌನ್ಸ್ ಆದ ಚೆಕ್ನ ಎರಡು ಪಟ್ಟು. ಉದಾಹರಣೆಗೆ, ಯಾರಾದರೂ ಐವತ್ತು ಸಾವಿರ ರೂದ ಚೆಕ್ ಕೊಟ್ಟಿದ್ದು ಅವರ ಖಾತೆಯಲ್ಲಿ ಹಣ ಇಲ್ಲ ಅಂತ ಹೇಳಿದ್ರೆ, ಆ ಚೆಕ್ ಬೌನ್ಸ್ ಆದಲ್ಲಿ ಆ ವ್ಯಕ್ತಿಗೆ ಒಂದು ಲಕ್ಷದವರೆಗೂ ದಂಡ ಆಗಬಹುದು, ಜೊತೆಗೆ ಎರಡು ವರ್ಷ ಜೈಲು ಶಿಕ್ಷೆ ಕೂಡ ಆಗಬಹುದು. ಇದರಿಂದ ಜಾಣತನದಿಂದ ಮೋಸ ಮಾಡಲು ಪ್ರಯತ್ನಿಸುತ್ತಿರುವವರನ್ನ ತಡೀಬಹುದು. ಆದರೆ ಪ್ರತಿಯೊಂದು ಚೆಕ್ ಬೌನ್ಸ್ ಆಗಿದ್ದಕ್ಕೆ ಕಠಿಣ ಶಿಕ್ಷೆ ಇರೋದಿಲ್ಲ. ಬ್ಯಾಂಕ್ನ ತಾಂತ್ರಿಕ ತಪ್ಪು, ಸಹಿ ತಪ್ಪಾಗಿ ಹಾಕಿರುವುದು ಅಥವಾ ಇತರ ನೈಜ ಕಾರಣಗಳಿದ್ರೆ ಆ ಕಾರಣಗಳಿಗೆ ದಂಡ ಇರೋಲ್ಲ. ಇದು ನಿಷ್ಕಪಟ ವ್ಯಕ್ತಿಗಳಿಗೆ ರಕ್ಷಣೆ ಕೊಡುತ್ತೆ. ಮತ್ತೆ ಇನ್ನೊಂದೇನಂದ್ರೆ, ಈಗ ದೂರು ಸಲ್ಲಿಸುವಂತಹ ಪ್ರಕ್ರಿಯೆ ತುಂಬಾ ಸುಲಭ ಮತ್ತೆ ವೇಗ ಕೂಡ. ಹಳೆ ನಿಯಮದಲ್ಲಿ ದೂರು ಸಲ್ಲಿಸಲು ಕೋರ್ಟ್ಗೆ ಹೋಗಿ ನೇರವಾಗಿ ಅರ್ಜಿ ಹಾಕಬೇಕಾಗಿತ್ತು. ಇದು ಸಾಮಾನ್ಯ ಜನರಿಗೆ ತುಂಬಾ ಕಷ್ಟಕರ ಕೂಡ ಆಗ್ತಾ ಇತ್ತು. ಆದರೆ ಈ ಹೊಸ ನಿಯಮದ ಅಡಿಯಲ್ಲಿ ಆನ್ಲೈನ್ನಲ್ಲಿ ದೂರು ಸಲ್ಲಿಸಲು ಅವಕಾಶ ಇದೆ. ಚೆಕ್ ಬೌನ್ಸ್ ಆದ ಮೂವತ್ತು ದಿನಗಳ ಒಳಗೆ ಬ್ಯಾಂಕ್ ನೀಡುವ ಚೆಕ್ ರಿಟರ್ನ್ ಮೆಮೊ ಬಂದ ನಂತರ ವ್ಯಕ್ತಿ ಮೂರು ತಿಂಗಳೊಳಗಡೆ ದೂರು ಸಲ್ಲಿಸಬಹುದು. ಹಳೆ ನಿಯಮದಲ್ಲಿ ಕೇವಲ ಒಂದು ತಿಂಗಳ ಅವಧಿ ಮಾತ್ರ ಇತ್ತು. ಈಗ ಮೂರು ತಿಂಗಳ ಅವಧಿ ಇರೋದ್ರಿಂದ ಜನರಿಗೆ ಹೆಚ್ಚಿನ ಅವಕಾಶ ಸಿಕ್ಕಿದಂತಾಗುತ್ತೆ. ಇನ್ನು ಬ್ಯಾಂಕ್ಗಳ ಹೊಣೆಗಾರಿಕೆ ಕೂಡ ಹೆಚ್ಚಳ ಆದಂತಾಗುತ್ತೆ. ಹೇಗಂದ್ರೆ, ಹಿಂದೆ ಚೆಕ್ ಬೌನ್ಸ್ ಆದ್ರೆ ಕೆಲವೊಮ್ಮೆ ಗ್ರಾಹಕರಿಗೆ ತಡವಾಗಿ ಮಾಹಿತಿ ಸಿಗ್ತಾ ಇತ್ತು. ಈ ಹೊಸ ನಿಯಮದ ಪ್ರಕಾರ ಬ್ಯಾಂಕ್ ಇಪ್ಪತ್ನಾಲ್ಕು ಗಂಟೆ ಒಳಗೆ ಎಸ್ ಎಂ ಎಸ್ ಮತ್ತು ಇಮೇಲ್ ಮೂಲಕ ಚೆಕ್ ಬೌನ್ಸ್ ಆದ ಮಾಹಿತಿಯನ್ನು ಕಳಿಸಬೇಕು. ಕಾರಣವನ್ನು ಸ್ಪಷ್ಟವಾಗಿ ಹೇಳಿರಬೇಕು. ಉದಾಹರಣೆಗೆ, ಹಣ ಬ್ಯಾಂಕ್ನಲ್ಲಿ ಹಣ ಇಲ್ಲದಿರುವಿಕೆ, ಸಹಿ ತಪ್ಪಾಗಿರುವುದು, ಖಾತೆ ಮುಚ್ಚಲಾಗಿದೆ ಇತ್ಯಾದಿ. ಇದೇ ಅಲ್ಲದೆ ಬೌನ್ಸ್ ಆದ ಎಲ್ಲ ಚೆಕ್ಗಳ ವಿವರವನ್ನು ಆರ್ ಬಿ ಐ ನಡೆಸುವ ಕೇಂದ್ರ ಡೇಟಾಬೇಸ್ನಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಇದರಿಂದ ಪುನಃ ಪುನಃ ಚೆಕ್ ಬೌನ್ಸ್ ಮಾಡುವವರನ್ನ ಸುಲಭವಾಗಿ ಗುರುತಿಸಬಹುದು ಎನ್ನೋದು ಇದರ ಅಭಿಪ್ರಾಯ. ಇನ್ನು ಕಾನೂನು ನೋಟಿಸ್ ಡಿಜಿಟಲ್ ಮೂಲಕವೂ ಸಾಧ್ಯ. ಹಿಂದೆ ಕಾನೂನು ನೋಟಿಸ್ ಕಳಿಸಲು ಪೋಸ್ಟ್ ಅಥವಾ ನೇರವಾಗಿ ಹಸ್ತಾಂತರ ಮಾಡಬೇಕಾಗಿತ್ತು. ಇದು ತುಂಬಾ ತಡವಾಗ್ತಾ ಇತ್ತು. ಈ ಹೊಸ ನಿಯಮದ ಪ್ರಕಾರ ನೋಟಿಸ್ ಅನ್ನ ಇಮೇಲ್ ಅಥವಾ ವಾಟ್ಸಪ್ ಮೂಲಕ ಕೂಡ ಕಳಿಸಬಹುದು. ಮತ್ತೆ ಕೇವಲ ಸ್ವೀಕರಿಸಿದ ದೃಢೀಕರಣ ಇದ್ರೆ ಸಾಕು ಅಂತ ಹೇಳಲಾಗಿದೆ. ಇನ್ನು ಕೋರ್ಟ್ ಕೂಡ ಡಿಜಿಟಲ್ ದಾಖಲೆಗಳನ್ನ ಮಾನ್ಯ ಮಾಡುತ್ತೆ. ಇದರಿಂದ ದೂರು ಪ್ರಕ್ರಿಯೆ ಕೂಡ ವೇಗವಾಗಿ ಸಾಗುತ್ತೆ. ಇನ್ನೊಂದೇನಂದ್ರೆ, ಪುನಃ ಪುನಃ ಚೆಕ್ ಬೌನ್ಸ್ ಮಾಡುವವರಿಗೆ ಕಟ್ಟುನಿಟ್ಟಿನ ಕ್ರಮ. ಹೊಸ ನಿಯಮದ ಪ್ರಕಾರ ಒಂದೇ ಖಾತೆಯಿಂದ ಮೂರು ಬಾರಿ ಚೆಕ್ ಬೌನ್ಸ್ ಆದ್ರೆ ಆ ಖಾತೆಯನ್ನ ಬ್ಯಾಂಕ್ ತಾತ್ಕಾಲಿಕವಾಗಿ ಫ್ರೀಸ್ ಮಾಡಬಹುದು. ಈ ನಿಯಮ ಎಲ್ಲ ಬ್ಯಾಂಕ್ಗಳಿಗೆ ಸಮಾನವಾಗಿ ಅನ್ವಯಿಸುತ್ತೆ. ಇದರಿಂದ ಜನರು ಹಣವಿಲ್ಲದೆ ಚೆಕ್ ಕೊಡುವುದನ್ನ ತಡೆಯಬಹುದು. ಇನ್ನು ಹಳೆಯ ಮತ್ತೆ ಹೊಸ ನಿಯಮಗಳನ್ನು ಹೋಲಿಕೆ ಮಾಡಿ ನೋಡೋದಾದ್ರೆ, ಈ ಜೈಲು ಶಿಕ್ಷೆ ಅನ್ನೋದು ಹಳೆ ನಿಯಮದ ಪ್ರಕಾರ ಗರಿಷ್ಠ ಒಂದು ವರ್ಷ ಇತ್ತು. ಹೊಸ ನಿಯಮದ ಪ್ರಕಾರ ಎರಡು ವರ್ಷಗಳನ್ನು ಮಾಡಲಾಗಿದೆ. ಇನ್ನು ದಂಡದ ಮೊತ್ತ ಹಳೆ ನಿಯಮದ ಪ್ರಕಾರ ಚೆಕ್ ಮೊತ್ತದಲ್ಲಿ ಎಷ್ಟು ಹಣ ಇರುತ್ತೆ ಅಷ್ಟನ್ನ ದಂಡವಾಗಿ ಪಾವತಿ ಮಾಡಬೇಕಾಗಿತ್ತು. ಆದರೆ ಈವಾಗ ಚೆಕ್ ಮೊತ್ತದ ಎರಡು ಪಟ್ಟು ಹಣವನ್ನು ದಂಡವಾಗಿ ಪಾವತಿ ಮಾಡಿಸಬೇಕಾಗುತ್ತೆ. ಇನ್ನು ದೂರು ಸಲ್ಲಿಕೆ ಹಳೆ ನಿಯಮದ ಪ್ರಕಾರ ಕೋರ್ಟ್ಗೆ ನೇರವಾಗಿ ಹಾಜರಾಗಿ ಒಂದು ತಿಂಗಳ ಅವಧಿಯಲ್ಲಿ ದೂರು ಸಲ್ಲಿಕೆ ಮಾಡಬೇಕಾಗಿತ್ತು. ಹೊಸ ನಿಯಮದ ಪ್ರಕಾರ ಆನ್ಲೈನ್ ಅರ್ಜಿಯ ಮುಖಾಂತರ ದೂರನ್ನು ಕೊಡಬಹುದು ಹಾಗೂ ಮೂರು ತಿಂಗಳ ಅವಧಿ ಕೂಡ ಇರುತ್ತೆ. ಇನ್ನು ಖಾತೆ ಫ್ರೀಜ್ ಮಾಡೋದಾದ್ರೆ, ಹಿಂದಿನ ನಿಯಮದ ಪ್ರಕಾರ ಖಾತೆಯನ್ನು ಫ್ರೀಜ್ ಮಾಡಲು ಅವಕಾಶ ಇರಲಿಲ್ಲ. ಆದರೆ ಈಗ ಖಾತೆಯನ್ನ ಫ್ರೀಜ್ ಮಾಡಬಹುದು. ಅಂದ್ರೆ ಮೂರು ಬೌನ್ಸ್ ಆದ ಬಳಿಕ ಖಾತೆಯನ್ನು ಫ್ರೀಜ್ ಮಾಡಬಹುದು. ಹಿಂದಿನ ನಿಯಮಗಳ ಪ್ರಕಾರ ಕೋರ್ಟ್ ಅವಧಿ ವರ್ಷಗಟ್ಟಲೆ ವಿಳಂಬ ಆಗ್ತಾ ಇತ್ತು. ಈಗ ಗರಿಷ್ಠ ಆರು ತಿಂಗಳಲ್ಲಿ ಪ್ರಕರಣವನ್ನು ಮುಗಿಸುವಂತ ಗುರಿಯನ್ನು ಹೊಂದಿದೆ. ಸಾಮಾನ್ಯ ಜನರಿಗೆ ಇದರಿಂದ ಏನು ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ವ್ಯಾಪಾರಿಗಳಿಗೆ ಗ್ರಾಹಕರಿಂದ ಅಥವಾ ಪೂರೈಕೆದಾರರಿಂದ ಚೆಕ್ ಪಡೆದುಕೊಂಡಾಗ ಹೆಚ್ಚು ಭದ್ರತೆ ಸಿಗುತ್ತೆ. ಸಾಮಾನ್ಯ ಜನರಿಗೆ ಸ್ನೇಹಿತ, ಸಂಬಂಧಿ ಅಥವಾ ಯಾರಿಗಾದರೂ ಸಾಲ ಕೊಟ್ಟಾಗ ಚೆಕ್ ಪಡೆದುಕೊಂಡ್ರೆ ಬೌನ್ಸ್ ಆದರೆ ಬೇಗ ನ್ಯಾಯ ಸಿಗುತ್ತೆ. ಇನ್ನು ಬ್ಯಾಂಕ್ಗಳಿಗೆ ಜವಾಬ್ದಾರಿಯುತ ಸೇವೆ ಮಾಡುವ ಬಾಧ್ಯತೆ ಹೆಚ್ಚುತ್ತೆ. ಮೋಸಗಾರರಿಗೆ ಜೈಲು ಮತ್ತೆ ದಂಡ ಎಂಬ ಭಾರಿ ಹೊಡೆತ ಕಾದಂತಿದೆ. ಇದರಿಂದ ಸಾಧ್ಯವಾದಂತಹ ಪರಿಣಾಮಗಳನ್ನು ನೋಡೋದಾದ್ರೆ, ಹಣಕಾಸು ವ್ಯವಸ್ಥೆಯಲ್ಲಿ ಶಿಸ್ತು ಬರುತ್ತೆ.
ಚೆಕ್ಗಳನ್ನು ನಿರ್ಲಕ್ಷ್ಯದಿಂದ ಕೊಡುವವರ ಸಂಖ್ಯೆ ಕಡಿಮೆ ಆಗುತ್ತೆ, ಜನರಲ್ಲಿ ಭರವಸೆ ಹೆಚ್ಚುತ್ತೆ. ಚೆಕ್ ಮೂಲಕ ಹಣ ಪಡೆದ್ರೆ ಅದು ಸುರಕ್ಷಿತವೆಂಬ ನಂಬಿಕೆ ಕೂಡ ಬಲವಾಗುತ್ತೆ. ಇನ್ನು ಕೋರ್ಟ್ಗಳಲ್ಲಿ ಇರುವ ದಶಲಕ್ಷ ಪ್ರಕರಣಗಳು ಬೇಗನೆ ಮುಗಿಯುವಂತ ಸಾಧ್ಯತೆ ಇರುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಒಂದರಿಂದ ಜಾರಿಯಾದ ಹೊಸ ಚೆಕ್ ಬೌನ್ಸ್ ಕಾನೂನು ಭಾರತದಲ್ಲಿ ಹಣಕಾಸು ಶಿಸ್ತನ್ನ ಬಲಪಡಿಸುವಂತಹ ಮಹತ್ವದ ಹೆಜ್ಜೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಗಟ್ಟಿಯಾದ ಶಿಕ್ಷೆಗಳು, ಆನ್ಲೈನ್ ದೂರು ವ್ಯವಸ್ಥೆ, ಡಿಜಿಟಲ್ ನೋಟಿಸ್, ಬ್ಯಾಂಕ್ಗಳ ಹೆಚ್ಚುವರಿ ಜವಾಬ್ದಾರಿ, ಖಾತೆಯನ್ನ ಫ್ರೀಸ್ ಮಾಡುವಂತ ಶಕ್ತಿ, ಈ ಎಲ್ಲ ಬದಲಾವಣೆಗಳಿಂದ ಮೋಸದವರಿಗೆ ತಡೆ, ನಿಷ್ಕಪಟರಿಗೆ ರಕ್ಷಣೆ ಮತ್ತು ಸಮಾಜಕ್ಕೆ ವಿಶ್ವಾಸಾರ್ಹ ಹಣಕಾಸು ವ್ಯವಸ್ಥೆ ದೊರೆಯಲಿದೆ. ಹೀಗಾಗಿ ಯಾರೇ ಚೆಕ್ ಬಳಸುತ್ತಿದ್ದರೂ ಕೂಡ ಈ ಹೊಸ ನಿಯಮಗಳನ್ನು ತಿಳಿದು ಪಾಲಿಸುವುದು ಅತಿ ಮುಖ್ಯ. ಇಲ್ಲದಿದ್ರೆ ಎರಡು ವರ್ಷ ಜೈಲ್ ಮತ್ತೆ ದುಪ್ಪಟ್ಟು ದಂಡ ತಪ್ಪಿಸಲು ಸಾಧ್ಯವಿಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.